Hi ನಮಸ್ಕಾರ ವೀಕ್ಷಕರೇ, ಇವತ್ತು ಇಡೀ ದೇಶದ ಹಿಂದೂ ಜನರು ಭಾರತದ ಅತ್ಯುತ್ತಮ ಶ್ರೇಷ್ಠ ದೇವಸ್ಥಾನವಾದ Ayodhya Rama Mandir ದೇವಸ್ಥಾನದ ಬಾಗಿಲು ತೆಗೆಯುವುದು ನೋಡಲು ಮತ್ತು ಅದರಲ್ಲಿರುವ ರಾಮದೇವರನ್ನು ನೋಡಲು ಮತ್ತು ಆ ರಾಮನ ದೇವರಿಗೆ ಪೂಜೆ ಮಾಡುವುದನ್ನು ನೋಡಲು ದೇಶದ ಕೋಟ್ಯಂತರ ಹಿಂದೂಗಳು ಕಾಯುತ್ತಾ ಇದ್ದಾರೆ. ಆದರೆ ಈ Ayodhya Rama Mandir ದೇವಸ್ಥಾನವನ್ನು ಕಟ್ಟುವುದಕ್ಕೆ ಹೋಗಿ ಸಾಕಷ್ಟು ಜನರು ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಇಷ್ಟೇ ಅಲ್ಲದೆ ಬರೋಬ್ಬರಿ ಐನೂರು ವರ್ಷಗಳ ಹಿಂದೆಯೇ ಸಾಕಷ್ಟು ಹಿಂದೂಗಳು ರಾಮ ಮಂದಿರ ದೇವಸ್ಥಾನವನ್ನು ಕಟ್ಟಬೇಕು ಎಂದು ತೀರ್ಮಾನ ಮಾಡಿದರು. ಈ ಐನೂರು ವರ್ಷಗಳಲ್ಲಿ ಸಾಕಷ್ಟು ಹಿಂದೂ ಜನರು ಈ ರಾಮ ಮಂದಿರ ದೇವಸ್ಥಾನವನ್ನು ಕಟ್ಟಿ ಆ ಶ್ರೀರಾಮನನ್ನು ನೋಡಬೇಕೆಂದು ಆಸೆ ಇಟ್ಟುಕೊಂಡಿದ್ದವರು ಎಷ್ಟೋ ಜನ, ಮತ್ತೆ ಈ ದೇವಸ್ಥಾನಕ್ಕೆ ತನ್ನ ಪ್ರಾಣವನ್ನೇ ಮತ್ತೆ ಜೀವವನ್ನೇ ಇಟ್ಟವರು ಎಷ್ಟೋ ಜನ. ಇಷ್ಟೇ ಅಲ್ಲದೆ ಈ Ayodhya Rama Mandir ದೇವಸ್ಥಾನವನ್ನು ಕಟ್ಟಲು ಕೋರ್ಟಿನಲ್ಲಿ ಹೋರಾಟ ಮಾಡಿದವರು ಸಾಕಷ್ಟು ಜನ ಇದ್ದಾರೆ. ಈ ರಾಮ ಮಂದಿರ ದೇವಸ್ಥಾನವನ್ನು ಕಟ್ಟಬಾರದೆಂದು ಯಾರು ಯಾರು ಇದರಲ್ಲಿ ಪಾಲ್ಗೊಂಡಿದ್ದರು, ಹಿಂದೂಗಳಿಗೆ ಮತ್ತು ಮುಸ್ಲಿಮರಿಗೆ ಇರುವ ಜಗಳವೇನು, ಯಾಕೆ ಮುಸ್ಲಿಮರು ರಾಮ ಮಂದಿರವನ್ನು ಕಟ್ಟಬಾರದೆಂದು ಜಗಳ ಮಾಡುತ್ತಿದ್ದರು? ಇಷ್ಟೆಲ್ಲ ಆದರೂ ಇವತ್ತು ನಮ್ಮ ಕಾಲದಲ್ಲಿ ಈ Ayodhya Rama Mandir ದೇವಸ್ಥಾನ ಓಪನ್ ಆಗುತ್ತಿರುವುದು ಹೇಗೆ? ಆ ರಾಮನನ್ನು ನಾವು ನೋಡಲು ಎಷ್ಟು ಅದೃಷ್ಟ ಮಾಡಿದ್ದೀರೋ ಅದಕ್ಕೆ ಈ ವಿಡಿಯೋದಲ್ಲಿ ರಾಮ ಮಂದಿರ ದೇವಸ್ಥಾನವನ್ನು ಕಟ್ಟಲು ಐನೂರು ವರ್ಷಗಳ ಯಾಕೆ ಬೇಕಾಯಿತು ಎಂಬುದರ ಆಸಕ್ತಿಕರ ವಿಷಯಗಳು ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ ಬನ್ನಿ ವೀಕ್ಷಕರೇ. ದಯವಿಟ್ಟು ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ಎಲ್ಲ ಮಾಹಿತಿಯನ್ನು ತಿಳಿದುಕೊಂಡು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಇನ್ನು ಈ Ayodhya Rama ಮಂದಿರವನ್ನು ಶ್ರೀರಾಮನ ಮಗನಾದ ಕುಶನು ಕಟ್ಟಿಸಿರುವಂತದ್ದು. ಈ Ayodhya ನಗರದಲ್ಲಿ ಕುಶನು ಮೂರು ಸಾವಿರಕ್ಕೂ ಹೆಚ್ಚು ರಾಮ ಮಂದಿರಗಳನ್ನು ಕಟ್ಟಿಸಿದ್ದನು. ಈ Ayodhya ನಗರದಲ್ಲಿರುವ ಮೂರು ಸಾವಿರಕ್ಕೂ ಹೆಚ್ಚು ಇರುವ ರಾಮ ಮಂದಿರ ದೇವಸ್ಥಾನಗಳು ಐನೂರು ಬಿ ಸಿಯ ಪ್ರಕಾರ ಈ ದೇವಸ್ಥಾನಗಳು ತುಂಬಾ ಹೆಚ್ಚಿನ ರೀತಿಯಲ್ಲಿ ಹಳೆಯದಾಗಿ ಡ್ಯಾಮೇಜ್ ಆದವು ಎಂದು ಅನೇಕ ರೀತಿಯ ಗ್ರಂಥಗಳಲ್ಲಿ ಇರುವಂತದ್ದು. ಆದರೆ ಈ ಮೂರು ಸಾವಿರಕ್ಕೂ ಹೆಚ್ಚು ಇರುವ ರಾಮ ಮಂದಿರ ದೇವಸ್ಥಾನಗಳಲ್ಲಿ Ayodhya ನಗರಕ್ಕೆ ವಿಕ್ರಮಾದಿತ್ಯ ಎಂಬ ರಾಜನು ಬಂದು ಅಷ್ಟು ದೇವಸ್ಥಾನಗಳಲ್ಲಿ ಹೆಚ್ಚಿನ ಮಟ್ಟಿಗೆ ದೇವಸ್ಥಾನಗಳನ್ನು ಮತ್ತೆ ರಿಪೇರಿ ಮಾಡಿದನು. ಹಾಗೆ ಈತನು ರಿಪೇರಿ ಮಾಡಿಸಿದ ದೇವಸ್ಥಾನಗಳು ಇನ್ನು ಯಾವುದೇ ರೀತಿ ಒಂದು ಚೂರು ಕದಲದೆ ಇರುವಂತದ್ದು. ಇದಾದ ನಂತರ ಸಾವಿರದ ಐನೂರ ಇಪ್ಪತ್ತಾರು ಏಪ್ರಿಲ್ ಇಪ್ಪತ್ತೊಂದರಂದು ಮೊಹಮ್ಮದ್ ಬಾಬರ್ ಮತ್ತು ಇಬ್ರಾಹಿಂ ಲೋಡಿ ಮಧ್ಯೆ ಯುದ್ಧ ನಡೆಯುತ್ತೆ. ಮುಂದೆ ಸಾವಿರದ ಐನೂರ ಇಪ್ಪತ್ತಾರರಲ್ಲಿ ಬಾಬರ್ ಸೈನ್ಯವು Ayodhya ನಗರವನ್ನು ತಮ್ಮ ಹಿಡಿತದಲ್ಲಿಟ್ಟುಕೊಂಡು ಈ ನಗರದಲ್ಲಿ ರಾಮ ಮಂದಿರ ದೇವಸ್ಥಾನಗಳನ್ನು ನಾಶಪಡಿಸಿದನು. ಅದಕ್ಕಾಗಿಯೇ ರಾಮನು ಹುಟ್ಟಿದ ಸ್ಥಳದಲ್ಲಿ Ayodhya Rama ಮಂದಿರವನ್ನು ನಾಶ ಮಾಡಿ ಬಾಬರ್ ಮಸೀದಿಯನ್ನು ನಿರ್ಮಿಸಿದನು. ಇದನ್ನು ಬಾಬರಿ ಮಸೀದಿ ಎಂದು ಕರೆಯುತ್ತಾರೆ. ಈ ವಿಷಯ ನಿಮ್ಮಲ್ಲಿ ಎಷ್ಟು ಜನಕ್ಕೆ ಗೊತ್ತು ಎಂದು ಕೆಳಗೆ ಕಮೆಂಟ್ ಮಾಡಿ. ಇನ್ನು ರಾಮನು ಈ Ayodhya ನಗರದಲ್ಲಿ ಹುಟ್ಟಿದ್ದಾನೆ ಎಂದು ಭಾರತದ ಮಹಾಕಾವ್ಯ ಮತ್ತು ರಾಮಾಯಣ ಎಂಬ ಶ್ರೇಷ್ಠ ಗ್ರಂಥಗಳಲ್ಲಿ ಬರೆಯಲಾಗಿದೆ ಎಂದು ವರದಿಯಾಗಿದೆ. ಇದಾದ ನಂತರ ಸಾವಿರದ ಏಳುನೂರ ಹದಿನೇಳರಲ್ಲಿ ಈ ರಾಮ ಮಂದಿರ ದೇವಸ್ಥಾನ ಮೇಲೆ ಹಿಂದೂಗಳಿಗೆ ಎಷ್ಟು ಅಪಾರವಾದ ನಂಬಿಕೆ ಮತ್ತು ಅಪಾರವಾದ ಪ್ರೀತಿ ಇದೆ ಎಂದು ಜೈಪುರ್ ರಾಜನಾಗಿದ್ದ ಮಹಾರಾಜನ ಜೈಸಿಂಗ್ ರವರಿಗೆ ಗೊತ್ತಿತ್ತು. ಅದಕ್ಕಾಗಿ ಬಾಬ್ರಿ ಮಸೀದಿಯ ಸುತ್ತಮುತ್ತಲಿನ ಜಾಗವನ್ನು ತನ್ನ ವಶದಲ್ಲಿರಿಸಿಕೊಳ್ಳಲು ಯೋಚನೆ ಮಾಡಿದ. ಇಷ್ಟೇ ಅಲ್ಲದೆ ಈ ರಾಜಗೆ ಮೊಘಲ್ ಸಾಮ್ರಾಜ್ಯದವರು ಸಹ ಸಹಾಯ ಮಾಡುತ್ತಿದ್ದರು. ಮತ್ತೆ ಈ ರಾಜನು ಬಾಬರಿ ಮಸೀದಿಯ ಆಚೆಯಲ್ಲಿದ್ದ ರಾಮ್ ಜಬೂತ ಎಂಬ ಜಾಗದಲ್ಲಿ ಹಿಂದೂಗಳು ಪೂಜೆ ಮಾಡುವುದಕ್ಕೆ ಅವಕಾಶ ಮಾಡಿಕೊಟ್ಟನು. ಇದನ್ನು ಸಹ ಅನೇಕ ರೀತಿಯ ಗ್ರಂಥಗಳಲ್ಲಿ ಬರೆದಿರುವಂತದ್ದು. ಅವತ್ತಿನ ಕಾಲದಲ್ಲಿ ಆ ನಗರದಲ್ಲಿ ಹಿಂದೂಗಳು ಮತ್ತು ಮುಸ್ಲಿಮರು ಪೂಜೆ ಮಾಡುತ್ತಿದ್ದರು. ಅದು ಯಾವ ರೀತಿ ಹಿಂದೂಗಳು ಮತ್ತು ಮುಸ್ಲಿಮರು ಪೂಜೆ ಮಾಡುತ್ತಿದ್ದರು ಅಂದರೆ, ಹಿಂದೂಗಳು ಬಾಬರಿ ಮಸೀದಿ ಆಚೆಗೆ ಪೂಜೆ ಮಾಡುತ್ತಿದ್ದರು, ಮುಸ್ಲಿಮರು ಬಾಬರಿ ಮಸೀದಿಯಲ್ಲಿ ಪೂಜೆ ಮಾಡುತ್ತಿದ್ದರು. ಹೀಗೆ ಇವರಿಬ್ಬರು ಸಹ ತನ್ನ ಇಷ್ಟದ ಪ್ರಕಾರ ಪೂಜೆಗಳು ಮತ್ತು ಪ್ರಾರ್ಥನೆಯನ್ನು ಮಾಡುತ್ತಿದ್ದರು. ಇದೇ ರೀತಿ ಪೂಜೆಗಳನ್ನು ಮಾಡುತ್ತಿದ್ದರು. ಇದಾದ ನಂತರ ಬ್ರಿಟಿಷ್ ಕಾಲದಲ್ಲಿ ಅಧಿಕಾರಿಗಳ ಪ್ರಕಾರ ಬಾಬ್ರಿ ಮಸೀದಿಯಲ್ಲಿ ದೇವಸ್ಥಾನಕ್ಕೆ ಸಂಬಂಧಿಸಿದ ಅನೇಕ ರೀತಿಯ ವಸ್ತುಗಳು ಇದ್ದವು ಎಂದು ವರದಿಯಾಗಿದೆ. ನಿಜವಾಗ್ಲೂ ಹೇಳಬೇಕಾದರೆ ಮಸೀದಿಯಲ್ಲಿ ದೇವಸ್ಥಾನಕ್ಕೆ ಸಂಬಂಧಿಸಿದ ಯಾವುದೇ ರೀತಿಯ ವಸ್ತುಗಳು ಇರಬಾರದು. ಅದಕ್ಕೆ ಇದು ರಾಮ ಮಂದಿರ ಎಂದು ಗೊತ್ತಾಯಿತು. ಇದೇ ರೀತಿ ಸಾವಿರದ ಎಂಟುನೂರ ಮೂವತ್ತೆಂಟರಲ್ಲಿ ಒಬ್ಬ ಬ್ರಿಟಿಷ್ ಸರ್ವೇರ್ ಆ ಮಸೀದಿಯನ್ನು ಪೂರ್ತಿಯಾಗಿ ಪರಿಶೀಲಿಸಿ ಅದರಲ್ಲಿ ಇರುವಂತಹ ಪಿಲ್ಲರ್ಗಳು ದೇವಸ್ಥಾನಕ್ಕೆ ಸಂಬಂಧಿಸಿದೆ ಎಂದು ಹೇಳಿದ್ದನು. ಈ ವಿಷಯ ಹಿಂದೂಗಳಿಗೆ ಗೊತ್ತಾಯಿತು. ಇದರಿಂದ ಹಿಂದೂಗಳು ಮಸೀದಿ ಆಚೆ ಮಾಡುತ್ತಿದ್ದ ಪೂಜೆಯನ್ನು ಮಸೀದಿ ಒಳಗೆ ಹೋಗಿ ರಾಮನಿಗೆ ಪೂಜೆ ಮಾಡುವುದಕ್ಕೆ ಶುರು ಮಾಡಿದರು. ಇದರಿಂದ ಅವತ್ತಿನ ದಿನದಿಂದ ಹಿಂದೂ ಮುಸ್ಲಿಮರಿಗೆ ಸಾಕಷ್ಟು ರೀತಿಯ ಜಗಳ ಆಗುತ್ತಿದ್ದವು. ಎಷ್ಟು ಜಗಳವಾದರೂ ಬಾಬರಿ ಮಸೀದಿಯಲ್ಲಿ ಹಿಂದೂಗಳು ಮತ್ತು ಮುಸ್ಲಿಮರು ಅವರವರ ಅನುಕೂಲಕ್ಕೆ ಪೂಜೆ ಮಾಡುತ್ತಿದ್ದರು ಸಾವಿರದ ಎಂಟುನೂರ ಐವತ್ತೈದರವರೆಗೆ. ಇದಾದ ನಂತರ ಇದೇ ವರ್ಷದಲ್ಲಿ ಈ ಇಬ್ಬರ ಜಗಳಗಳನ್ನು ನೋಡಿ ಸುಪ್ರೀಂ ಕೋರ್ಟ್ ಒಂದು ತೀರ್ಮಾನವನ್ನು ಮಾಡುತ್ತದೆ. ಅದೇ ಮುಸ್ಲಿಮರು ಮಸೀದಿ ಒಳಗೆ ಪೂಜೆ ಮಾಡಬೇಕು, ಹಿಂದೂಗಳು ಆಚೆಯೇ ಪೂಜೆ ಮಾಡಬೇಕು ಎಂದು ತೀರ್ಮಾನ ಮಾಡಿತು. ಮತ್ತೆ ಇದೇ ವರ್ಷವಾದ ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ರಾಮನ ಶ್ರೇಷ್ಠ ಭಕ್ತನಾದ ಮಹಂತ ರಘುಬೀರ್ ದಾಸರವರು ಕೋರ್ಟಿನಲ್ಲಿ ಒಂದು ಪರ್ಮಿಷನ್ ಕೇಳುತ್ತಾರೆ. ಅದು ಏನೆಂದರೆ ಬಾಬರ್ ಮಸೀದಿ ಆಚೆ ರಾಮನ ಚಿಕ್ಕ ದೇವಸ್ಥಾನವನ್ನು ಕಟ್ಟಿಸಿಕೊಡಿ ಎಂದು ಕೇಳುತ್ತಾರೆ. ಇದಕ್ಕೆ ಕೋರ್ಟ್ ಯಾವುದೇ ರೀತಿಯ ಸಹಕರಿಸದೆ ಇದನ್ನು ನಿರಾಕರಿಸುತ್ತಾರೆ. ಅಂದರೆ ಇದಕ್ಕೆ ಅವಕಾಶ ಮಾಡಿಕೊಡುವುದಿಲ್ಲ ಎಂದು ಕೋರ್ಟ್ ತೀರ್ಮಾನ ಮಾಡುತ್ತದೆ. ಇದರಿಂದ ಇನ್ನೂ ಅನೇಕ ರೀತಿಯ ಗಲಾಟೆಗಳು ನಡೆಯುತ್ತಿರುತ್ತದೆ. ಅದರಲ್ಲೂ ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ ಹಿಂದೂಗಳು ಬಾಬರಿ ಮಸೀದಿಯ ಗೋಡೆಯನ್ನು ಒಡೆದು ಹಾಕಿದ್ರು. ಆದರೆ ಮತ್ತೆ ಮುಸ್ಲಿಮರು ಆ ಗೋಡೆಯನ್ನು ಕಟ್ಟಿದರು. ಈ ಘಟನೆಯನ್ನು ಅಳತೆ ಮಾಡಿದ ಕೋರ್ಟ್ ಒಂದು ತೀರ್ಮಾನ ಮಾಡುತ್ತದೆ. ಅದು ಏನೆಂದರೆ ಮುಸ್ಲಿಮರಿಗೆ ಬಾಬರಿ ಮಸೀದಿಯಲ್ಲಿ ನೀವು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಮಾಜ್ ಮಾಡಬಾರದೆಂದು ಹೇಳುತ್ತದೆ. ಇದರಿಂದ ಮುಸ್ಲಿಮರು ಸಹ ಆ ಮಸೀದಿಯಲ್ಲಿ ನಮಾಜ್ ಮಾಡದೆ ಅವರ ಸಹ ತಮ್ಮ ತಮ್ಮ ಮನೆಯಲ್ಲಿ ನಮಾಜ್ ಮಾಡಿಕೊಳ್ಳುತ್ತಿದ್ದರು. ಇದಾದ ನಂತರ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಒಂದು ಘಟನೆ ನಡೆಯುತ್ತೆ. ಅದು ಏನೆಂದರೆ ಬಾಬರಿ ಮಸೀದಿ ಒಳಗೆ ಮೂವತ್ತು ಡಿಸೆಂಬರ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಂದು ರಾತ್ರೋರಾತ್ರಿ ಗಂಟೆಗಳಲ್ಲಿ ಶಬ್ದ ಬಂದಿತು ಎಂದು ವರದಿಯಾಯಿತು. ಅಲ್ಲಿದ್ದ ಸ್ವಲ್ಪ ಜನರು ಅಷ್ಟು ಹೊತ್ತಲ್ಲಿ ಅಲ್ಲಿಗೆ ಹೋಗಿ ನೋಡಿದಾಗ ಆ ಮಸೀದಿ ಒಳಗೆ ರಾಮ ಮತ್ತು ಸೀತೆಯ ವಿಗ್ರಹವು ಇದ್ದಕ್ಕಿದ್ದ ಹಾಗೆ ಪ್ರತ್ಯಕ್ಷ ಆಗಿದೆ ಎಂದು ವರದಿಯಾಯಿತು. ಇದರಿಂದ ಹಿಂದೂಗಳು ಮಸೀದಿ ಒಳಗೆ ಹೋಗಿ ರಾಮನಿಗೆ ಪೂಜೆ ಮಾಡಲು ಶುರು ಮಾಡಿದ್ದರು. ಆದರೆ ಮುಸ್ಲಿಮರು ಈ ಮಸೀದಿಯಲ್ಲಿ ಹಿಂದೂಗಳೇ ರಾಮ ಮತ್ತು ಸೀತೆಯ ವಿಗ್ರಹವನ್ನು ಇಟ್ಟಿದ್ದಾರೆ ಎಂದು ಹೇಳುತ್ತಾರೆ. ಈ ವಿಷಯ ಆ ನಗರದ ಸುತ್ತಮುತ್ತಲಿನ ಜನರೆಲ್ಲರಿಗೂ ಗೊತ್ತಾಗಿ ಅವರು ಆ ವಿಗ್ರಹವನ್ನು ನೋಡಲು ಬಂದರು. ಇದಾದ ನಂತರ ಸಾವಿರದ ಒಂಬೈನೂರ ಐವತ್ತರ ಹೊತ್ತಿಗೆ ಸೆಕ್ಷನ್ ನೂರ ನಲವತ್ತೈದು ಸಿ ಆರ್ ಪಿ ಸಿ ಅಡಿಯಲ್ಲಿ ಸರ್ಕಾರವು ಮಸೀದಿಯ ನಿಯಂತ್ರಣವನ್ನು ತೆಗೆದುಕೊಂಡಿತ್ತು. ಮತ್ತೆ ಈ ಸ್ಥಳದಲ್ಲಿ ಮುಸ್ಲಿಮರು ಪೂಜೆಯನ್ನು ಮಾಡಬಾರದು, ಹೊರತು ಹಿಂದೂಗಳು ಮಾತ್ರ ಪೂಜೆ ಮಾಡಬೇಕು ಅಂತ. ಇದನ್ನು ನೋಡಿ ಮುಸ್ಲಿಮರು ಹಿಂದೂಗಳ ಮೇಲೆ ಗಲಾಟೆ ಮಾಡಲು ಶುರು ಮಾಡಿದರು. ಈ ಗಲಾಟೆ ಅದು ರಕ್ತಸಿಕ್ತವಾದ ಗಲಾಟೆಯಾಗಿ ಮಾರ್ಪಾಡಾಯಿತು. ಇದರಿಂದ ಆಗಿನ ಸಂದರ್ಭದಲ್ಲಿ ಪ್ರಧಾನಮಂತ್ರಿಯಾಗಿದ್ದ ಜವಾಹರ್ಲಾಲ್ ನೆಹರೂರವರು ಇವರನ್ನು ಹೇಗಾದರೂ ಮಾಡಿ ಕಂಟ್ರೋಲ್ ಮಾಡಬೇಕೆಂದು ಡಿಸ್ಟ್ರಿಕ್ಟ್ ಸ್ಟಾರ್ಟ್ ಆಗಿದ್ದ ಕೆ ಕೆ ನಾಯಕ್ ರವರಿಗೆ ಮಸೀದಿ ಒಳಗೆ ಇರುವ ರಾಮನ ವಿಗ್ರಹವನ್ನು ಹೊರಹಾಕಿ ಈ ಸಮಸ್ಯೆಯನ್ನು ಬಗೆಹರಿಸಿ ಮುಂಚೆಯೇ ಇದ್ದ ಹಾಗೆ ಮಾಡು ಎಂದು ಆರ್ಡರ್ ಮಾಡುತ್ತಾರೆ. ಇದನ್ನು ಕೇಳಿದ ಕೆ ಕೆ ನಾಯರ್ ಅವರು ಇದನ್ನು ನಾನು ಮಾಡುವುದಿಲ್ಲ, ಯಾಕೆಂದರೆ ಆ ವಿಗ್ರಹವನ್ನು ಅಷ್ಟು ಜನರ ಮಧ್ಯೆ ತೆಗೆಯುವುದಕ್ಕೆ ಸಾಧ್ಯವಾಗುವುದಿಲ್ಲ ಎಂದು ಹೇಳುತ್ತಾರೆ. ಮತ್ತೆ ಪ್ರಧಾನಮಂತ್ರಿಯವರು ಇದೇ ರೀತಿ ಮಾಡು ಎಂದು ಕೆ ಕೆ ನಾಯರ್ ಅವರಿಗೆ ಮತ್ತೆ ಒತ್ತಾಯ ಮಾಡುತ್ತಾರೆ. ಇದನ್ನು ಕೇಳಿದ ನಾಯರ್ ಅವರು ನನ್ನ ಹತ್ತಿರ ಒಂದು ಐಡಿಯಾ ಇದೆ ಎಂದು ಹೇಳುತ್ತಾರೆ. ಅದು ಏನೆಂದರೆ ನನ್ನ ಪ್ರಕಾರ ಈ ದೇವಸ್ಥಾನ ಮತ್ತು ಈ ದೇವಸ್ಥಾನದ ಜಾಗವನ್ನು ಪೂರ್ತಿಯಾಗಿ ಮುಚ್ಚಬೇಕು ಎಂದು ಹೇಳುತ್ತಾರೆ. ಮತ್ತೆ ಇಲ್ಲಿಗೆ ಯಾರು ಬರಬಾರದು ಎಂದು ಹೇಳಿ ಕೆ ಕೆ ನಾಯರ್ ಅವರು ಆ ಕೆಲಸಕ್ಕೆ ರಿಸೈನ್ ಮಾಡುತ್ತಾರೆ. ಇದನ್ನು ಕೇಳಿದ ಪ್ರಧಾನಮಂತ್ರಿಯವರು ಕೆ ಕೆ ನಾಯರ್ ಅವರು ಹೇಳಿದ ಹಾಗೆ ಮಾಡಿ ಅವರನ್ನು ಮತ್ತೆ ಅದೇ ಕೆಲಸಕ್ಕೆ ಬರುವ ಹಾಗೆ ಮಾಡಿದ್ದರು. ಇದಾದ ನಂತರ ಸಾವಿರದ ಒಂಬೈನೂರ ಐವತ್ತರಲ್ಲಿ ಬಾಬ್ರಿ ಮಸೀದಿಯಲ್ಲಿರುವ ರಾಮನ ವಿಗ್ರಹಕ್ಕೆ ಹಿಂದೂಗಳಿಗೆ ಪೂಜೆ ಮಾಡುವ ಅಧಿಕಾರವನ್ನು ಕೊಡಿ ಎಂದು ಕೋರ್ಟಿನಲ್ಲಿ ಹಿಂದೂ ಮಹಾಸಭಾ ಲಾಯರ್ ಆಗಿದ್ದ ಗೋಪಾಲ್ ಸಿಂಗ್ ರವರು ಕೇಳಿಕೊಳ್ಳುತ್ತಾರೆ. ಆದರೆ ಕೋರ್ಟ್ ಈ ಮಾತನ್ನು ತಿರಸ್ಕರಿಸಿ ಹಾಗೆ ಸುಮ್ಮನಿದ್ದರು. ಇದೇ ರೀತಿ ಹಿಂದೂಗಳು ಮತ್ತು ಮುಸ್ಲಿಮರು ಸತತವಾಗಿ ಮೂವತ್ತು ವರ್ಷಗಳ ಕಾಲ ಕೋರ್ಟಿನಲ್ಲಿ ವಾದಗಳು ಮಾಡುತ್ತಿದ್ದರು. ಇದಾದ ನಂತರ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ವಿಶ್ವ ಹಿಂದೂ ಪರಿಷತ್, ಹಿಂದೂ ರಾಷ್ಟ್ರೀಯವಾದಿ ಕುಟುಂಬ, ಬಿಜೆಪಿಯು ಸಹ ರಾಮ ಮಂದಿರದ ಬಗ್ಗೆ ಚರ್ಚೆಗಳು ಮಾಡುವುದಕ್ಕೆ ಶುರು ಮಾಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಸರ್ಕಾರ ನಮ್ಮ ಭಾರತದಲ್ಲಿ ಆಳ್ವಿಕೆ ಮಾಡುತ್ತಿತ್ತು. ಇದಾದ ನಂತರ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ರಾಮ ಮಂದಿರಕ್ಕೆ ಮತ್ತು ರಾಜೀವ್ ಗಾಂಧಿಗೂ ತುಂಬಾ ಸಂಬಂಧವಿತ್ತು. ಅದು ಹೇಗೆಂದರೆ ಸಾವಿರದ ಒಂಬೈನೂರ ತೊಂಬತ್ತಾರರ ಸಂದರ್ಭದಲ್ಲಿ ರಾಜೀವ್ ಗಾಂಧಿ ಪ್ರಧಾನಮಂತ್ರಿಯಾಗಿದ್ದರು. ಈ ಸಮಯದಲ್ಲಿ Ayodhya ನಗರದಲ್ಲಿ ಒಂದು ಘಟನೆ ನಡೆಯುತ್ತದೆ. ಅದು ಏನೆಂದರೆ ಮುಸ್ಲಿಂ ಕುಟುಂಬದವರಾದ ಶಾ ಬಾನು ಎಂಬ ಮಹಿಳೆ ತನ್ನ ಗಂಡ ಯಾವುದೇ ವಾದ ವಿವಾದಗಳು ಮತ್ತು ಜಗಳ ಯಾವುದೇ ಕಾರಣ ಇಲ್ಲದೆ ನನಗೆ ಡೈವರ್ಸ್ ಕೊಟ್ಟನು ಎಂದು ಸುಪ್ರೀಂ ಕೋರ್ಟಿನಲ್ಲಿ ನ್ಯಾಯ ಕೇಳಲು ಹೊರಟಳು. ಇದನ್ನು ಸುಪ್ರೀಂ ಕೋರ್ಟ್ ಒಪ್ಪಿಕೊಂಡು ಶಾಬಾನುಗೆ ಮಾತ್ರ ಒಂದಿಷ್ಟು ಹಣವನ್ನು ಕೊಡುವುದಾಗಿ ಏರ್ಪಾಡಾಗುತ್ತದೆ. ಆದರೆ ಶಾಬಾನು ಗಂಡನಿಗೆ ಹಣವನ್ನು ಕೊಡುವುದಿಲ್ಲ. ಈ ವಿಷಯ ಗೊತ್ತಾಗಿದ್ದ ಮುಸ್ಲಿಮರು ಪ್ರಧಾನಮಂತ್ರಿಯಾಗಿದ್ದ ರಾಜೀವ್ ಗಾಂಧಿ ಹತ್ತಿರ ನ್ಯಾಯ ಕೇಳಲು ಹೋರಾಟ ಮಾಡಿದರು. ಇದನ್ನು ನೋಡಿದ ಪ್ರಧಾನಮಂತ್ರಿ ಸುಪ್ರೀಂ ಕೋರ್ಟ್ ನೀಡಿದ ತೀರ್ಮಾನವನ್ನು ತನಗೆ ಇದ್ದ ರಾಜಕೀಯ ಪವರನ್ನು ಉಪಯೋಗಿಸಿ ಆ ತೀರ್ಪನ್ನು ಬದಲಾಯಿಸಿಬಿಟ್ಟ. ಇದನ್ನೇ ಶಾಬಾನು ಕೇಸ್ ಎಂದು ಕರೆಯುತ್ತಾರೆ. ಇದು ಆವತ್ತಿನ ದಿನ ತುಂಬಾ ಚರ್ಚೆಯಾಗಿತ್ತು. ಈ ವಿಷಯವನ್ನು ತಿಳಿದ ಹಿಂದೂಗಳು ಸಹ ರಾಜೀವ್ ಗಾಂಧಿಯ ಮೇಲೆ ಹೋರಾಟ ಮಾಡಲು ಎದ್ದು ನಿಂತರು. ಇದನ್ನು ಕೇಳಿದ ರಾಜೀವ್ ಗಾಂಧಿ ರಾಮ ಮಂದಿರ ಬಾಗಿಲನ್ನು ಓಪನ್ ಮಾಡಿ ಹಿಂದೂಗಳಿಗೆ ನೀವು ರಾಮನಿಗೆ ಪೂಜೆ ಮಾಡಿಕೊಳ್ಳಿ ಎಂದು ಹೇಳುತ್ತಾನೆ. ಈ ವಿಷಯ ತಿಳಿದುಕೊಂಡ ಮುಸ್ಲಿಮರು ಮತ್ತೆ ರಾಜೀವ್ ಗಾಂಧಿಯ ಮೇಲೆ ನ್ಯಾಯ ಕೇಳಲು ಬರುತ್ತಾರೆ. ಹೀಗೆ ಒಂದಿಷ್ಟು ದಿನಗಳ ಕಾಲ ನಡೆಯುತ್ತಿರುವಾಗ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಇಡೀ ವಿಶ್ವವೇ ಭಯ ಬೀಳುವ ಹಾಗೆ ಒಂದು ಘಟನೆ ನಡೆಯುತ್ತದೆ. ಅದು ಏನೆಂದರೆ ಆರು ಡಿಸೆಂಬರ್ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ Ayodhya rama mandir ದೇವಸ್ಥಾನದಲ್ಲಿ ಲಕ್ಷ ಲಕ್ಷ ಹಿಂದೂಗಳು ಸೇರಿಕೊಂಡು ಆ ದೇವಸ್ಥಾನದ ಬಾಗಿಲುಗಳನ್ನು ಒಡೆದು ಹಾಕಿ ಮಸೀದಿ ಮೇಲೆ ಏರಿ ಅಲ್ಲಿದ್ದ ಗೋಪುರಗಳನ್ನು ಒಡೆದು ಹಾಕುತ್ತಾರೆ. ಈ ಸಂದರ್ಭದಲ್ಲಿ ಸಾಕಷ್ಟು ಹಿಂದೂಗಳು ಸಾವನ್ನಪ್ಪುತ್ತಾರೆ. ಇದರ ನೇರ ಪರಿಣಾಮ ಬಾಂಬೆಯಲ್ಲಿ ಸಹ ಬೀರಿತು. ಬಾಂಬೆಯಲ್ಲಿಯೂ ಸಹ ಎರಡು ಸಾವಿರ ಜನರು ಸಾವನ್ನಪ್ಪುತ್ತಾರೆ. ಮತ್ತೆ ಇಷ್ಟೇ ಅಲ್ಲದೆ ಈ ಘಟನೆಯಾದ ಮರುದಿನವೇ ಅಂದರೆ ಏಳು ಡಿಸೆಂಬರ್ ಸಾವಿರದ ಒಂಬೈನೂರ ತೊಂಬತ್ತೆರಡರಂದು ಪಾಕಿಸ್ತಾನದಲ್ಲಿರುವ ನಮ್ಮ ಹಿಂದೂ ದೇವಸ್ಥಾನಗಳಲ್ಲಿ ಮೂವತ್ತಕ್ಕೂ ಹೆಚ್ಚು ಹಿಂದೂ ದೇವಸ್ಥಾನಗಳನ್ನು ಮುಸ್ಲಿಮರು ನಾಶ ಮಾಡಲು ಶುರು ಮಾಡಿದರು. ಅದರಲ್ಲಿ ಕೆಲವು ದೇವಸ್ಥಾನಕ್ಕೆ ಬೆಂಕಿ ಹಚ್ಚಿದರು ಮತ್ತು ಒಂದು ದೇವಸ್ಥಾನವನ್ನು ನಾಶ ಮಾಡಿದರು ಎಂದು ವರದಿ ಬಂದಿತು. ಇಷ್ಟೇ ಅಲ್ಲದೆ ಬಾಂಗ್ಲಾದೇಶದ ಹಿಂದೂ ದೇವಾಲಯಗಳ ಮೇಲೂ ದಾಳಿ ನಡೆಯಿತು. ನೋಡಿ ವೀಕ್ಷಕರೇ, Ayodhya rama mandir ಓಪನ್ ಮಾಡಲು ನಮ್ಮ ಹಿಂದೂಗಳು ಯಾವ ರೀತಿ ಕಷ್ಟಪಟ್ಟರು ಅಂತ ಒಂದು ಸಾರಿ ನಾವು ಯೋಚನೆ ಮಾಡಲೇಬೇಕು. ಮತ್ತು ಎರಡ್ ಸಾವಿರದ ಮೂರರಲ್ಲಿ ಬಾಬರಿ ಮಸೀದಿಯಲ್ಲಿ ರಾಮ ಮಂದಿರ ದೇವಸ್ಥಾನದ ವಸ್ತುಗಳು ಇವೆ ಎಂದು ವರದಿ ಬಂದಿತು. ಅದು ಹೇಗೆಂದರೆ ಎರಡ್ ಸಾವಿರದ ಮೂರರಲ್ಲಿ ಎ ಎಸ್ ಐ ಬಾಬರಿ ಮಸೀದಿಯ ಮೇಲೆ ಸರ್ವೆ ಮಾಡಿತು. ಈ ಎ ಎಸ್ ಐ ಅಂದರೆ ಆರ್ಕಿಯಾಲಜಿಕಲ್ ಸರ್ವೆ ಆಫ್ india. ಇದು ಸರ್ವೆ ಮಾಡಿದಾಗ ರಾಮ ಮಂದಿರದ ಕೆಲ ಪುರಾತತ್ವಶಾಸ್ತ್ರದ ವಸ್ತುಗಳು ಇವೆ ಎಂದು ವರದಿ ಮಾಡಿತು. ಇದರಿಂದ ಭಾರತದಲ್ಲಿರುವ ಹಿಂದೂಗಳು ರಾಮ ಮಂದಿರ ದೇವಸ್ಥಾನವನ್ನು ಕಟ್ಟಿ ಎಂದು ಗಲಾಟೆ ಮಾಡಿದರು. ಮತ್ತೆ ಇದಾದ ನಂತರ ಎರಡ್ ಸಾವಿರದ ಐದರಲ್ಲಿ ಒಂದು ಘಟನೆ ನಡೆಯುತ್ತದೆ. ಅದು ಏನೆಂದರೆ ಬಾಬರಿ ಮಸೀದಿಯ ಧ್ವಂಸಗೊಂಡ ಸ್ಥಳದಲ್ಲಿ ರಾಮ ಮಂದಿರ ದೇವಸ್ಥಾನದ ಮೇಲೆ ಐದು ಜನ ಟೆರರಿಸ್ಟ್ಗಳು ಬಂದು ದಾಳಿ ಮಾಡಿದರು. ಇದನ್ನು ನೋಡಿದ ಪೊಲೀಸರು ಆ ಐದು ಜನ ಟೆರರಿಸ್ಟ್ ಅನ್ನು ಗುಂಡಿಕ್ಕಿ ಸಾಯಿಸಿದರು. ಮತ್ತೆ ಸುಪ್ರೀಂ ಕೋರ್ಟ್ ಈ ಎ ಎಸ್ ಐ ನಡೆಸಿದ ಸರ್ವೆ ಆಧಾರದ ಮೇಲೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ Ayodhya rama mandir ಪೂರ್ತಿಯಾಗಿ ರಾಮನ ಜನ್ಮಸ್ಥಳವೆಂದು ಪರಿಶೀಲಿಸಿ ರಾಮ ಮಂದಿರದ ದೇವಸ್ಥಾನವನ್ನು ಪೂರ್ತಿಯಾಗಿ ನಿರ್ಮಾಣ ಮಾಡಲು ಭಾರತ ಸರ್ಕಾರ ರಚಿಸಿರುವ ಟ್ರಸ್ಟ್ಗೆ ಹ್ಯಾಂಡ್ ಓವರ್ ಮಾಡಿದ್ದರು. ಈ ಸಂದರ್ಭದಲ್ಲಿ ನರೇಂದ್ರ ಮೋದಿರವರ ಎರಡನೇ ಬಾರಿ ಬಿಜೆಪಿ ಸರ್ಕಾರ ಭಾರತದಲ್ಲಿ ಗೆದ್ದಿತು. ಮತ್ತು ಈ ಟ್ರಸ್ಟ್ ಅನ್ನು ಅಂತಿಮವಾಗಿ Sri ram janma bhoomi ತೀರ್ಥಕ್ಷೇತ್ರ ಎಂಬ ಹೆಸರಿನಲ್ಲಿ ರಚನೆ ಮಾಡಿದರು. ಮತ್ತು ಹಿಂದೂಗಳಿಗೆ ರಾಮ ಮಂದಿರ ರಾಮನು ಹುಟ್ಟಿದ ಸ್ಥಳದಲ್ಲೇ ಕಟ್ಟುವುದಕ್ಕೆ ತೀರ್ಮಾನವಾಯಿತು. ಆದರೆ ಮುಸ್ಲಿಮರಿಗೆ ಒಂದು ಮಸೀದಿ ಬೇಕಲ್ಲ, ಅದಕ್ಕಾಗಿ Ayodhya ಯಿಂದ ಇಪ್ಪತ್ತೆರಡು ಕಿಲೋಮೀಟರ್ ದೂರ ಇರುವ ಧನ್ನಿಪುರ ಗ್ರಾಮದಲ್ಲಿ ಮುಸ್ಲಿಮರಿಗೆ ಹೊಸ ಮಸೀದಿಯನ್ನು ನಿರ್ಮಿಸಲು ಐದು ಎಕರೆ ಭೂಮಿಯನ್ನು ತೆಗೆದುಕೊಂಡು ಆ ಮಸೀದಿಯನ್ನು ಕಟ್ಟಲು ಪ್ರಾರಂಭಿಸಿದರು. ನೋಡಿ ವೀಕ್ಷಕರೇ, ಸಾವಿರದ ಐನೂರ ಇಪ್ಪತ್ತೊಂಬತ್ತರಿಂದ ಎರಡ್ ಸಾವಿರದ ಹತ್ತೊಂಬತ್ತರವರೆಗೆ ಅಂದರೆ ನಾನೂರ ತೊಂಬತ್ತು ವರ್ಷಗಳ ಕಾಲ ಈ ರಾಮ ಮಂದಿರ ದೇವಸ್ಥಾನವನ್ನು ಕಟ್ಟುವುದಕ್ಕೆ ತೀರ್ಪು ಸಿಕ್ಕಿತು. ವೀಕ್ಷಕರೇ, ಇಷ್ಟು ವರ್ಷಗಳ ಕಾಲ ನಮ್ಮ ಹಿಂದೂಗಳು ಅನೇಕ ರೀತಿಯ ಹೋರಾಟಗಳು ಮಾಡಿ ಅದರಲ್ಲಿ ತಮ್ಮ ಪ್ರಾಣವನ್ನು ಕಳೆದುಕೊಂಡವರು ಎಷ್ಟೋ ಜನರು. ಇಷ್ಟೆಲ್ಲ ಮಾಡಿ ಇವತ್ತಿನ ದಿನ ನಾವು ನೀವು ಏನು ಅದೃಷ್ಟ ಮಾಡಿದಿರೋ ಈ ನಮ್ಮ ಕಾಲದಲ್ಲಿ ನಾವುಗಳು ರಾಮ ಮಂದಿರ ದೇವಸ್ಥಾನದಲ್ಲಿರುವ ದೇವರನ್ನು ನೋಡಲು ನಮಗೆ ಅವಕಾಶ ಸಿಕ್ಕಿದೆ. ಇದು ನಮ್ಮ ಪುಣ್ಯ ಅಂತಾನೆ ಹೇಳಬಹುದು. ಜನವರಿ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ರಾಮ ಮಂದಿರ ದೇವಸ್ಥಾನದಲ್ಲಿ ಪೂಜೆಗಳು ನಡೆಯಲಿದೆ. ಎಲ್ಲರೂ ಕ್ಷೇಮವಾಗಿ ಆದರೆ ರಾಮ ಮಂದಿರ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಇಲ್ಲ ಅಂದರೆ ಆದಷ್ಟು ಟಿವಿನಲ್ಲಿ ನೋಡುವುದಕ್ಕೆ ಟ್ರೈ ಮಾಡಿ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ನಿಲ್ಲಿಸುತ್ತಿದ್ದೇನೆ. ನಮಸ್ಕಾರ.